ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಹಿರೇಕೆರೂರು ಪಟ್ಟಣದಲ್ಲಿ ಪ್ರತಿ ವರ್ಷ ಆಚರಿಸಲ್ಪಡುವ ಗ್ಯಾರವಿ ಷರೀಫ್ ಉರುಸ್ ಈ ವರ್ಷವೂ ಭಕ್ತಿ, ಸೌಹಾರ್ದತೆ ಮತ್ತು ಧಾರ್ಮಿಕ ಏಕತೆಯ ವಾತಾವರಣದಲ್ಲಿ ನಡೆಯಲಿದೆ. ಹಿರೇಕೆರೂರು ಪಟ್ಟಣದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಮೆಹಬೂಬ್ ಎ ಸುಬಾನಿ ಕಮಿಟಿ ವತಿಯಿಂದ ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ಗ್ಯಾರವಿ ಷರೀಫ್ ಉರುಸನ್ನ ವಿಜೃಂಭಣೆಯಿಂದ ಆಚರಿಸಲು ಸಿದ್ಧತೆ ನಡೆದಿದೆ. ಈ ಸಂದರ್ಭದಲ್ಲಿ ಇಂದು 23ರ ಅಕ್ಟೋಬರ್ 2025ರ ಗುರುವಾರ ರಾತ್ರಿ 7 ಗಂಟೆಯಿಂದ ಗ್ಯಾರವಿ ಶರೀಫ್ ಅನ್ನಪ್ರಸಾದ ಹಾಗೂ ಬಯಾನ್ ಪ್ರೋಗ್ರಾಂ ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರಿಗೆ ಲಂಗರ್ ಅನ್ನಪ್ರಸಾದ ಕಾರ್ಯಕ್ರಮದಲ್ಲಿ ಬಂದು ಆಶೀರ್ವಾದ ಪಡೆಯಬೇಕು ಎಂದು ಮನವಿ ಮಾಡಿದ್ದಾರೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ತಾಜಾ ಹಾಗೂ ಪ್ರಾಮಾಣಿಕ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ AAP KI AWAAZ ಸುದ್ದಿವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಎಲ್ಲರಿಗೆ ನಮಸ್ಕಾರದೊಂದಿಗೆ ಈ ಪ್ರತಿ ವರ್ಷದಂತೆ ಈ ವರ್ಷನೂ ಗ್ಯಾರವಿ ಶರೀಫ್ ಹಬ್ಬ ಹಿರೇಕೆರೂರಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಮಿನಿ ವಿಧಾನಸೌಧ ಹಿಂಭಾಗದಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರ ಕಡೆಯಿಂದ ನಮಗೆ ಭಾಳ ಖುಷಿ ಆಗ್ತಾ ಇದೆ. ಎಲ್ಲರೂ ನಮ್ಮ ಹಿರೇಕೆರೂರಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ಈ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಮತ್ತೊಂದು ಏನಪ್ಪ ವಿನಂತಿ ಅಂದರೆ, ನಮ್ಮೆಲ್ಲ ಹಿಂದೂ ಮುಸ್ಲಿಂ ಬಾಂಧವರಿಗೆ ಇವತ್ತಿನ ರಾತ್ರಿ ಲಂಗರ ಆಮವನ್ನು ಏರ್ಪಡಿಸಲಾಗಿದೆ, ಊಟದ ವ್ಯವಸ್ಥೆ ಮಾಡಲಾಗಿದೆ. 11 ಕ್ವಿಂಟಲನ್ನು ಅಡುಗೆ ಏನೋ ದೇವಸ್ಥಾನಕ್ಕೆ ಪ್ರಸಾದವನ್ನು ಏರ್ಪಡಿಸಲಾಗಿದೆ. ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕಂತ ವಿನಂತಿ ಮಾಡ್ಕೊತ ಇದ್ದೀವಿ. ಹಾಗೂ ಮಹಬೂಬ್ ಸುಬಾನಿ ಅಬ್ದುಲ್ ಹಜರತ್ ಶೇಖ್ ಸೈಯದ್ ಅಬ್ದುಲ್ ಖಾದರ್ ಜಿಲಾನಿ ಅವ್ರದ್ದು ಆ ಪ್ರಸಾದವನ್ನು ತಿಂದು ಆಶೀರ್ವಾದವನ್ನು ಪಡೆಯಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೀವಿ. ಲಂಗರವನ್ನು ಸಾಯಂಕಾಲ 6:15ರಿಂದ ಪ್ರಾರಂಭ ಆಗ್ತಾ ಇದೆ. ರಾತ್ರಿ 11 ಗಂಟೆ ಮಟ್ಟ ಇರುತ್ತೆ. ಜನ ಎಷ್ಟು ಇರ್ತಾರೆ ಅಲ್ಲಿ ಮಟ್ಟನೂ ಏರ್ಪಡಿಸಲಾಗುತ್ತೆ.
ಮಹಬೂಬ್ ಸುಬಾನಿ ದರ್ಗಾ ಉರುಸು ಇಂದು ಎರಡನೇ ದಿನ. ನಿನ್ನೆ ಗಲೇಫ್ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇವತ್ತು ಲಂಗರನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ತುಂಬ ಸುಂದರವಾಗಿ ಲೈಟಿಂಗ್ ಡೆಕೋರೇಷನ್ ಮಾಡಿಸಿ ಮಹಬೂಬ್ ಸುಬಾನಿ ಕಮಿಟಿ ಭಾಳ ಅಚ್ಚುಕಟ್ಟಾಗಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತು ಸಾಯಂಕಾಲ 7 ಗಂಟೆಯಿಂದ ಲಂಗರ್ ಚಾಲು ಆಗುತ್ತದೆ. ಮತ್ತು ಇಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ತುಂಬ ಜನ ಬಂದು ನಡ್ಕೊಂತಾರೆ ಈ ದರ್ಗಾಕ್ಕೆ. ಇಲ್ಲಿ ಎಲ್ಲರೂ ಆಶೀರ್ವಾದ ಪಡ್ಕೊಂಡು ಅವರವರ ಬೇಡಿಕೆ ಪೂರೈಸುತ್ತಾರೆ. ಇಲ್ಲಿ ಇವರು ಮಹಬೂಬ್ ಸುಬಾನಿ ದರ್ಗಾ ಅವರ ಪವಾಡ ಇದೆ. ಆಮೇಲೆ ಇಲ್ಲಿ ಹಿರೇಕೆರೂರಲ್ಲಿ ಹುಡುಗರು ಮತ್ತು ಅವರ ಅಧ್ಯಕ್ಷರು ಎಲ್ಲರೂ ಸೇರಿ ಒಂದು ಒಳ್ಳೆ ಮಹಬೂಬ್ ಸುಬಾನಿ ದರ್ಗಾ ಉರುಸನ್ನು ತುಂಬ ವಿಜೃಂಭಣೆಯಿಂದ ಹಿರೇಕೆರೂರಲ್ಲಿ ಮಾಡ್ತಾ ಇದ್ದಾರೆ.
ಈ ಹಜರತ್ ಮಹಬೂಬ್ ಸುಬಾನಿ ಅವರ ಉರುಸು ಪ್ರತಿ ವರ್ಷದಂತೆ ಈ ವರ್ಷವೂ ಎಲ್ಲ ನಮ್ಮ ಈ ಕಮಿಟಿಯ ಭಾಳ ಕಮಿಟಿಯ ಅಧ್ಯಕ್ಷತೆ ವಹಿಸಿದಂಥ ಮಹಬೂಬ್ ಶಾ ಮಕಾಂದರ್ ಹಾಗೂ ಎಲ್ಲ ಇವರ ಸಂಘದ ಹುಡುಗರು ಏನಿದ್ದಾರೆ, ಈ ಸದಸ್ಯತ್ವ ವಹಿಸಿದವರು ಎಲ್ಲರೂ ಅಧ್ಯಕ್ಷತೆಯಲ್ಲಿ ಇದ್ದಂತೆ ಕೆಲಸ ಮಾಡಿ ಈ ಉರುಸಿಗೆ ಒಂದು ಕಳೆ ತಂದಂಗೆ ಮಾಡಿದ್ದಾರೆ. ಆಮೇಲೆ ಉರುಸ್ ಅಷ್ಟೇ ಅಲ್ಲ, ಈ ದರ್ಗಾ ನೀರು ಬಿದ್ದು ಸೋರ್ತಾ ಇತ್ತು. ಆ ದರ್ಗಾವನ್ನು ಈಗ ಇವತ್ತಿನ ನೋಡಬೇಕಂದ್ರೆ ಮನಸ್ಸಿಗೆ ಭಾಳ ತೃಪ್ತಿ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ನಾವು ಯಾವುದೇ ಒಂದು ಊರಲ್ಲಿ ಹೋಗಿ ದರ್ಗಾವನ್ನು ನೋಡ್ತಾ ಇದ್ದೀವಿ ಅಂತ ಒಂದು ಸಂತೋಷ ಆಗ್ತಾ ಇದೆ. ನಿನ್ನೆ ಒಂದು ಭಾಳ ದೊಡ್ಡ ಪ್ರಮಾಣದಲ್ಲಿ ಜನ ಸೇರಿ ಒಂದು ಗಲೆ ಪ್ರೋಗ್ರಾಮ್ ನಡೀತು ಹಾಗೂ ಇವತ್ತು ಲಂಗರ್ ಪ್ರೋಗ್ರಾಮ್ ನಡೀತಾ ಇದೆ. ಲಂಗರಲ್ಲಿ ಅತಿ ಹೆಚ್ಚು ಇವತ್ತು ಜನ ಬಂದು ಊಟ ಮಾಡಿ ಒಂದು ಆಶೀರ್ವಾದ ಪಡಿಬೇಕಂತ ವಿನಂತಿ ಮಾಡ್ತೀವಿ. ಆಮೇಲೆ ಇವತ್ತು ಲಂಗರ್ 11 ಕ್ವಿಂಟಲ್ ಆಗುತ್ತೋ 15 ಕ್ವಿಂಟಲ್ ಆಗುತ್ತೋ, ಎಷ್ಟು ತನಕ ಜನ ಬರ್ತಾರೆ, ರಾತ್ರಿ ಎಷ್ಟೇ ಹೊತ್ತಾಗಲಿ ಊಟ ಮಾಡಿಸಿ ಕಳಿಸ್ತೀವಂತ ಈ ಕಮಿಟಿ ಪರವಾಗಿ ನಾ ಹೇಳಿಕ್ ಬಯಸ್ತಾ ಇದ್ದೀನಿ.
हिरेकेरूर में हज़रत महबूब सुबानी उनका उर्स मुबारक मनाया जा रहा है। हमारी सभी टीम सभी मिलके लंगर में खिदमत कर रहे हैं। खाने का इंतज़ाम जो करे उनका खाना निभाने की कोशिश करके पूरा मुकम्मल कर रहे हैं। सभी भाइयों की इसमें ये कर रही है, मेहनत है सबकी भी। सरकार उनको उनके तुफैल सदक़े से उनको नवाज को उनको आने वाले मौके में अच्छे से अच्छा बनाने की एक उम्मीद लगा को खिदमत कर रही। 11वीं शरीफ का लंगर आम मगरिब के बाद आज शाम रखा गया है। सभी गांव वालों को आम दावत है। सभी इस तबरुक में इस तबरुक खा के शिरकत फरमा के सवाबेदारी हासिल करें।